ಜಾತಿಗಣತಿ ಜ್ವಾಲೆ ರಾಜ್ಯದಲ್ಲಿ ಸಾಕಷ್ಟು ಬೇರೆ ಬೇರೆ ಮಜಲನ್ನು ಪಡ್ಕೊಳ್ತಾ ಇದೆ. ಯಾಕಂದರೆ ಆಲ್ರೆಡಿ ಸಿದ್ಧವಾಗಿದ್ದಂತಹ ಜಾತಿಗಣತಿ ಜ್ವಾಲೆ ಏನಿತ್ತಲ್ಲ ಇದನ್ನು ಮಂಡಿಸಬೇಕು ಅಂತ ಸಾಕಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಜಾತಿಗಣತಿ ಕುರಿತಂತೆ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ ಕ್ಯಾಬಿನೆಟ್ ಮೀಟಿಂಗ್. ಸಿಎಂ ನೇತೃತ್ವದಲ್ಲಿ ಕರೆದಿರುವಂತಹ ಮೀಟಿಂಗಿಗೂ ಸಾಕಷ್ಟು ಹೈಪ್ ಪಡ್ಕೊಳ್ತಾ ಇದೆ. ಜಾತಿಗಣತಿ ಮರು ಸರ್ವೆಗೆ ಆಲ್ರೆಡಿ ಕೇಂದ್ರದ ಕಾಂಗ್ರೆಸ್ ವರಿಷ್ಠರು ಈಗ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಹತ್ವದ ಸಚಿವ ಸಂಪುಟ ಸಭೆ ಇದೆ. ಆ ಸಭೆಯಲ್ಲಿ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಜಾತಿಗಣತಿ ಕುರಿತಂತೆ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಮರು ಸರ್ವೆಗೆ ಈಗ ಆಲ್ರೆಡಿ ಈಗ ಕೇಂದ್ರವೇ ಒಂದು ಕಡೆ ಇವರಿಗೆ ಸೂಚನೆಯನ್ನು ಕೊಟ್ಟಿರೋದ್ರಿಂದ ಮೊನ್ನೆ ಸಿಎಂ DCM ಇಬ್ಬರು ಕೂಡ ದೆಹಲಿಗೆ ಹೋಗಿದ್ರು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ KC Venugopal, Randeep Singh Surjewala ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆಗಿದೆ. ಆ ಮೀಟಿಂಗ್ನಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಏನು ಅಂದರೆ, ಈಗೇನೀಗ 10 ವರ್ಷದ ಹಿಂದೆ ಮಾಡಿದಂತಹ ಸರ್ವೆ ಅವೈಜ್ಞಾನಿಕವಾಗಿದೆ, ಅಧ್ಯಕ್ಷರುಗಳ ಸಹಿ ಇಲ್ಲ, ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿಲ್ಲ ಅಂತ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆಯಲ್ಲ, ಹಾಗಾಗಿ ಮರು ಸರ್ವೆ ಮಾಡಿ ಅಂತ ಹೇಳಿದೆ ಅವರಿಗೆ. ಜಾತಿ ಗಣತಿ ವರದಿಗೆ ಪ್ರಬಲ ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸಿದ್ವು. ವರದಿಗೆ ತೀವ್ರ ವಿರೋಧವಾಗಿರುವ ಬೆನ್ನಲ್ಲೇ ವರಿಷ್ಠರು ಈಗ ಅಲರ್ಟ್ ಆಗಿದ್ದಾರೆ. CM DCM ದೆಹಲಿಗೆ ಕರೆಸ್ಕೊಂಡು ಮಾತುಕತೆ ಕೂಡ ಆಡಿದ್ರು. ಇನ್ನು ಜಾತಿ ಗಣತಿ ಜಾರಿ ಸಾಧ್ಯತೆ ವಿರೋಧಗಳ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಾವೆ. ಯಾಕಂದರೆ ಸ್ವಪಕ್ಷದಲ್ಲೇ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಹೋದ್ವು. ಚರ್ಚೆ ಬೆನ್ನಲ್ಲೇ ಜಾತಿ ಗಣತಿ ಮರು ಸರ್ವೆಗೆ ಸೂಚನೆ ಕೊಟ್ಟಿದ್ದಾರೆ. ಸಿಎಂರಿಂದ ಸಚಿವರ ಅಂತಿಮ ಅಭಿಪ್ರಾಯ ಕೂಡ ಸಂಗ್ರಹ ಆಗ್ತದೆ. ಜಾತಿ ಗಣತಿ ಮರು ಸರ್ವೆ ನಡೆಸುವ ಕುರಿತು ತೀರ್ಮಾನ ಆಗ್ತದೆ. ಆಲ್ರೆಡಿ 10 ವರ್ಷದ ಹಿಂದೆ ಅಂದರೆ ಮೊದಲ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 2014-15ರಲ್ಲಿ ಎಚ್ ಕಾಂತರಾಜು ಸಿದ್ಧಪಡಿಸಿದಂತಹ ವರದಿಯನ್ನು 2025ರಲ್ಲಿ ಮಂಡನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ರೆಡಿಯಾಗಿದ್ದರು. ಸಿದ್ದರಾಮಯ್ಯನವರಿಗೆ ಹಿಂದುಳಿದ ವರ್ಗದ ನಾಯಕರುಗಳು ಕೂಡ ಅವರಿಗೆ ಬೆಂಬಲಕ್ಕೆ ನಿಂತಿದ್ರು. ಆದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರುಗಳು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಎಚ್ ಕಾಂತರಾಜು ಸಿದ್ಧಪಡಿಸಿದಂತಹ ಒಂದು ಜಾತಿ ಜನಗಣತಿ ವರದಿಯನ್ನ 2025ರಲ್ಲಿ ಅಂದರೆ ಈ ವರ್ಷ ಅದನ್ನ ಮಂಡನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಸಾಕಷ್ಟು ತಯಾರಿ ಮಾಡಿಕೊಂಡಿದ್ರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲೇ ಅಪಸ್ವರಗಳು ಭುಗಿಲೇಳ್ತಾ ಹೋದ್ವು. ಹೈಕಮಾಂಡ್ ಕೂಡ ಒಂದು ಕಡೆ ಮರು ಸರ್ವೆ ಮಾಡಿ ಅಂತ ಹೇಳ್ತಾ ಇದೆ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಹಿನ್ನಡೆ, DK ಶಿವಕುಮಾರ್ಗೆ ಒಂಥರ ಅವ್ರ ಬೆಂಬಲಕ್ಕೆ ಹೈಕಮಾಂಡ್ ನಿಂತಂತೆ ಕಾಣಿಸ್ತಾ ಇದೆ. ಜಾತಿ ಜನಗಣತಿ ವಿಚಾರದಲ್ಲಿ ಮರು ಸರ್ವೆ ಆಗುವ ಸಾಧ್ಯತೆ ಏನಾದರೂ ಇದೆಯಾ? ಹೇಗಿದೆ ಲಕ್ಷಣಗಳು ಅಭಿಷೇಕ್?
ಸಚಿನ್, 2014ರಲ್ಲಿ ಏನು ಎಸ್ ಕಾಂತರಾಜ್ ಅವರು ವರದಿಯನ್ನ ಸಿದ್ಧಪಡಿಸ್ತಾರೆ. ಅದಾದ ನಂತರ 10 ವರ್ಷಗಳ ನಂತರ ಏನು ಜಯಪ್ರಕಾಶ್ ಹೆಗ್ಡೆ ಅವರು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತಾರೆ. ಅದರಲ್ಲಿ ಒಂದಷ್ಟು ಲೋಪದೋಷ ಇದೆ, ವರದಿಯಲ್ಲಿ ಅವೈಜ್ಞಾನಿಕವಾಗಿ ವರದಿ ಇದೆ, ಮನೆ ಮನೆಗೆ ಹೋಗಿ ಸರ್ವೆ ಮಾಡಿಲ್ಲ ಅಂತ ಒಂದಷ್ಟು ಪ್ರಮುಖ ಮುಖಂಡರು ಅಪಸ್ವರ ಎತ್ತುತ್ತಾರೆ. ಅದಾದ ನಂತರ ಏನು ಜಾತಿ ಗಣತಿಯ ಒಂದು ಅನುಷ್ಠಾನಕ್ಕೆ ಒಂದಷ್ಟು ತಾತ್ಕಾಲಿಕವಾಗಿ ಬ್ರೇಕ್ ಬೀಳುವಂತ ಒಂದು ಕೆಲಸ ಆಗುತ್ತೆ. ಅದೇನೇ ಆದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಏನು ಜಾತಿ ಗಣತಿಯನ್ನೇ ತರಲೇಬೇಕೆಂಬ ಒಂದು ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನ ಪಟ್ಟರು ಕೂಡ ಈ ಕಡೆ DCM DK Shivakumar ಆಗಿರ್ಬೋದು ಮತ್ತು ಒಂದಷ್ಟು ಪ್ರಬಲ ಸಮುದಾಯದ ನಾಯಕರಾಗಿರ್ಬೋದು, ಅವರು ಏನು ಹೈಕಮಾಂಡ್ ಮಟ್ಟದಲ್ಲಿ ಹೋಗಿ ಸಿಎಂ ಸಿದ್ದರಾಮಯ್ಯ ಅವರೊಂದು ಜಾತಿ ಗಣತಿ ಅನುಷ್ಠಾನಕ್ಕೆ ಒಂದಷ್ಟು ಬ್ರೇಕ್ ಹಾಕುವಂತ ಒಂದು ಕೆಲಸ ಮಾಡ್ತಾರೆ. ಅದೇನೇ ಇದ್ರು ಇದರ ಮುಂದುವರಿದ ಭಾಗವಾಗಿ ಇದೀಗ ಮೊನ್ನೆ ದೆಹಲಿಗೆ ತೆರಳಿದಂತ ಏನು ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು ಮತ್ತು DCM DK Shivakumar ಆಗಿರ್ಬೋದು, ಈ ಒಂದು ವಿಚಾರ ಪ್ರಸ್ತಾಪಕ್ಕೆ ಬಂದಾಗ ದೆಹಲಿಯ ನಾಯಕರು ಕೂಡ ಒಂದಷ್ಟು ಅಸಮಾಧಾನ ಆಗ್ತಾರೆ. ಯಾಕಂತಂದ್ರೆ ಜಾತಿ ಗಣತಿ ತರ್ತೇವೆ ಅಂತ ಹೇಳಿದ್ದು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯವೇ. ಅದಾದ ನಂತರ ತೆಲಂಗಾಣದಲ್ಲಿ ಜಾರಿಗೆ ಬರುತ್ತೆ, ಮತ್ತೆ ನಂತರ ಕೇಂದ್ರ ಸರ್ಕಾರ ಕೂಡ ಘೋಷಣೆ ಆಗುತ್ತೆ. ಈ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಜಾತಿ ಗಣತಿ ತರ್ತೇವೆ ಅಂತ ಹೇಳಿದಾಗ ಅದನ್ನ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕಿತ್ತು. ಈಗ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡ್ತೇವೆ ಅಂತ ಹೇಳಿರೋದ್ರಿಂದ ಕೆಲವೊಂದ್ ಕಡೆ ಕ್ರೆಡಿಟ್ ಎಲ್ಲ ನಾವು ಮುಂದೆ ಜಾತಿ ಗಣತಿ ತಂದ್ರು ಕೂಡ ಕ್ರೆಡಿಟ್ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಒಂದು ವೇಳೆ ನಾವು ಅನ್ಕೊಂಡಿದ್ದಂತ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕದ ಒಳಗಡೆ ಏನು ಜಾತಿ ಗಣತಿ ಅನುಷ್ಠಾನ ಬಂದಿದೆ, ಅದಲ್ಲಿ ಆ ಕ್ರೆಡಿಟ್ ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತಿತ್ತು. ಈ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ವಿಳಂಬ ಮಾಡಬಾರ್ದು ಅಂತ ಒಂದಷ್ಟು ಸೂಚನೆ ಕೂಡ ಕೇಂದ್ರದ ನಾಯಕರು ಕೂಡ ಕೊಟ್ಟಿರುವಂತದ್ದು.
Okay
ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಕಡೆ ಇವತ್ತು ವಿಶೇಷ ಸಚಿವ ಸಂಪುಟ ಕರೆದಿದ್ದಾರೆ. ಆ ಒಂದು ವಿಶೇಷ ಸಚಿವ ಸಂಪುಟದಲ್ಲಿ ಪ್ರಮುಖವಾಗಿ ಯಾರೆಲ್ಲ ಈ ಒಂದು ಜಾತಿ ಗಣತಿಗೆ ವಿರೋಧ ಮಾಡಿದ್ರು, ಯಾರೆಲ್ಲ ಸಚಿವರು ಈ ಒಂದು ಜಾತಿ ಗಣತಿಗೆ ಅಪಸ್ವರ ಎತ್ತಿದ್ರು, ಅವ್ರಿಗೆ ಅಂತಿಮವಾಗಿ ಅವರೊಂದು ಅಭಿಪ್ರಾಯ ಕಲೆ ಹಾಕುವಂತ ಒಂದು ಕೆಲಸ ಆಗುತ್ತೆ.
okay
ಜೊತೆಗೆ at the same time high command ಏನು ಸ್ಪಷ್ಟವಾದಂತ ಒಂದು ಸೂಚನೆ ಕೊಟ್ಟಿದೆ, ಆ ಸೂಚನೆಯನ್ನ ಸಚಿವರಿಗೆ ಮನದಟ್ಟು ಮಾಡಿಕೊಡುವಂತ ಒಂದು ಕೆಲಸ ಕೂಡ ಆಗುತ್ತೆ.
yes
ಹೀಗಾಗಿ ಬಹುತೇಕವಾಗಿ ಜಾತಿ ಗಣತಿಗೆ ಮರುಸರ್ವೆ ಮಾಡುವಂತ ಒಂದು ಏನು ಪ್ರಶ್ನೆ ಇದೆ, ಆ ಒಂದು ಪ್ರಶ್ನೆಗೆ ಸ್ಪಷ್ಟವಾದಂತ ಉತ್ತರ ಇಂದಿನ ಒಂದು ವಿಶೇಷ ಸಚಿವ ಸಂಪುಟದಲ್ಲಿ ಸಿಗುತ್ತೆ ಸಚಿನ್.
okay, ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.